ಆಮೇಲೆ ಹಿಂದೆ ನೀರಾವರಿ ವಿಚಾರದಲ್ಲಿ ಅವರು ಮಾತು ಕೊಟ್ಟಿದ್ರು, ಬಜೆಟ್ ಅಲ್ಲೇ ಸೇರಿಸಿದ್ರು, ನಿರ್ಮಲಾ ಸೀತಾರಾಮನ್ ಅವರು ಓದಿದ್ರು. ನಾನು ಹೋಗಿ ಅವ್ರಿಗೆ ಹೇಳಿದ್ದೆ 5,200 ಕೋಟಿ ರೂಪಾಯಿ ಕೊಡ್ತೀವಿ ಅಂತ. ನ್ಯಾಷನಲ್ ಪ್ರಾಜೆಕ್ಟ್ ಅಂತ ಹೇಳಿದ್ರು, ಅದಾದ್ಮೇಲೆ ಬೇರೆ ಇದ್ರಲ್ಲಿ ತಗೊಳ್ತೀವಿ ಅಂತ ಹೇಳಿದ್ರು. ಅದು 1 ರೂಪಾಯಿ ಬಂದಿಲ್ಲ. ಅಟ್ಲೀಸ್ಟ್ ಈಗಾರು ಕರ್ನಾಟಕಕ್ಕೆ ಒಂದು ದೊಡ್ಡ ಶಕ್ತಿ ಕೊಡ್ತಾರೆ ಅಂತ ನಂಬಿದ್ದೀನಿ. ಫುಲ್ ಬಜೆಟ್ ಈಚೆ ಬರಲಿ, ಆಮೇಲೆ
ಮೇಕೆದಾಟು ಬಗ್ಗೆ ಕೂಡ ಪ್ರಸ್ತಾಪ ಮಾಡಿದ್ರು ಸರ್ ಹಿಂದೆ.
ನಾವು ಪ್ರಸ್ತಾಪ ಮಾಡಿದ್ವಿ.
ಮೇಕೆದಾಟು ಈಗ ಇದು ಇವತ್ತು ನಮ್ಮ ಆಫೀಸರ್ ಹೋಗಿದ್ದಾರೆ, ಎಷ್ಟು ಮೀಟಿಂಗ್ ಇದೆ. ನಮ್ಮ ರಾಕೇಶ್ ಸಿಂಗ್ ಅದಕ್ಕೋಸ್ಕರ ನಾವು ಕಳಿಸ್ಕೊಟ್ಟಿದ್ದೀವಿ. ಕ್ಯಾಬಿನೆಟ್ ಇದ್ರು ಕೂಡ ನಾನು ಹೋಗ್ಬೇಕು, ಅದಕ್ಕೆ ಇಂಪಾರ್ಟೆಂಟ್ ಅಂತ ಕಳಿಸ್ಕೊಟ್ಟಿದ್ದೀವಿ. ನಮಗೆ ನಿರೀಕ್ಷೆ ಇದೆ ಅವ್ರು ನಮಗೆ ಸಹಕಾರ ಕೊಡ್ತಾರೆ ಅಂತ.
ಯಾಕಂದ್ರೆ ಸರ್ 25 ಸಂಸದರು ಇರುವಂತದ್ದು ರಾಜ್ಯದಲ್ಲಿ, 25 ಸಂಸದರು ಇರುವಂತದ್ದು, ಅದಕ್ಕಾದ್ರೂ ಕೂಡ ರಾಜ್ಯಕ್ಕೆ ಒಂದಷ್ಟು ಕೊಡ್ಬೇಕು.
ನ್ಯಾಯ ದೊರಕಿಸ್ಕೊಡ್ಬೇಕು.
ನೋಡೋಣ, 25 ಸಂಸದರು ಏನು ಹೋರಾಟ ಮಾಡಿದ್ದಾರೆ ಅಂತ ಗೊತ್ತಾಗ್ತದೆ. 5 ವರ್ಷಕ್ಕೂ ನಡೀತದೆ. 5 ವರ್ಷ ಆದ್ಮೇಲೆ ತಿರ್ಗಾ ನಮ್ಮ ಸರ್ಕಾರ ಬರ್ತದೆ.
ಸರ್, ಮತ್ತೆ ಯಾಕೆ ಸರ್ ನಿಮ್
5 ವರ್ಷ ಆದ್ಮೇಲೆ ನಮ್ಮ ಸರ್ಕಾರ ಬರ್ತದೆ. ತಿರ್ಗಾ ಸರ್ಕಾರ ಬಂದ್ಮೇಲೆ ತಿರ್ಗಾ ಮುಂದುವರ್ಸ್ತದೆ.